ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾವೇರಿ ಬಂಡವಾಳ ಬಟಾ ಬಯಲಾಗೋ ಎಲ್ಲ ರೀತಿಯ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಕೀರ್ತಿ ಜೀವಂತವಾಗ್ತಾಳ? ವೈಷ್ಣವ್ ಲಕ್ಷ್ಮಿ ಸೇರಿಕೊಂಡು ಇಲ್ಲಿ ಕೀರ್ತಿನ ಬದುಕಿಸ್ಬಿಡ್ತಾರ? ಬದುಕಿದ್ದ ಕೀರ್ತಿ ಮಾಡೋದೇನು ಆಗುವುದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಒಂದು ಕತೆಗೆ ತೆರವು ಕೊಡ್ತಿರೋದೇ ಆ ಹುಚ್ಚ ಸನ್ಯಾಸಿ ಅಂತ ಹೇಳ್ಬೋದು. ಹುಚ್ಚ ಸನ್ಯಾಸಿ ಅನ್ನೋಗಿಂತ ನಿಜ ಹೇಳಬೇಕು ಅಂದರೆ ಏನೋ ಅಂದ್ಕೊಂಡ್ವಿ, ಇನ್ನೇನೋ ಆಯಿತು. ಅವರೇನೋ ದುಡ್ಡಿಗೆ ಇರಬಹುದು, ದುಂಬಾಲ್ ಬೀಳ್ಬೋದು, ಕಾವೇರಿಗೆ ಬ್ಲ್ಯಾಕ್ ಮೇಲ್ ಮಾಡ್ಬೋದು, ಆ ರೀತಿ ಎಲ್ಲ ಹೋಗ್ಬೋದು ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಕೂಡ ಸತ್ಯವನ್ನ ಕಂಡಾಗೆ ಕಂಡದ್ದನ್ನು ಹೇಳೋಕೆ ಮುಂದಾಗೆ ಬಿಟ್ಟರು ಆ ವ್ಯಕ್ತಿ. ಆ ವ್ಯಕ್ತಿ ಬರ್ತದಾಗೆ ಇಲ್ಲಿ ಕಾವೇರಿ ಅವ್ರಿಗೆ ನಡ್ಕೋ ಶುರುವಾಗುತ್ತೆ, ಬೆವರೋಕೆ ಶುರು ಆಗ್ತಾರೆ. ಹಾಗಾದರೆ ಅಬ್ಬಬ್ಬ ಏನಾಯಿತು ಅಂಥದ್ದು, ಏನು ನಡೀತು ಅಲ್ಲಿ ಅಂಥದ್ದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ಕೀರ್ತಿ ಬಗ್ಗೆ ಕತೆ ಕಟ್ಟಿ ಮಾತನಾಡ್ತಿದ್ದಾರೆ. ಅಲ್ಲಿ ಅವರು ಹೇಳ್ತಿರೋದು ಮದುವೆ ಆಗೋಕೆ ಕರ್ಸಿದ್ಲು, ಇದೆಲ್ಲವೂ ಕೂಡ ನಿಜಾನೇ. ಆದರೆ ಅದ್ರ ಉದ್ದೇಶ ಅದೇ ಆಗುತ್ತಾ? ಕೀರ್ತಿ ಹೇಳಿದ್ದು ಕ್ಲಿಯರ್ ಕಟ್ ಆಗಿ ನನಗೆ ಮದುವೆ ಆಗೋ ಉದ್ದೇಶ ಇಲ್ಲ, ಯಾಕಂದರೆ ವೈಷ್ಣವ್ ಎಂದು ಕೂಡ ಲಕ್ಷ್ಮಿನ ಬಿಡೋದಿಲ್ಲ ಅಂತ ಗೊತ್ತು, ವೈಷ್ಣವ್ನ ಲಕ್ಷ್ಮಿಯಿಂದ ಕಿತ್ಕೊಳ್ಳೋಕೆ ತನಗೆ ಇಷ್ಟ ಇಲ್ಲ ಅನ್ನೋದು ಕೂಡ ಗೊತ್ತಿದೆ ಅಂತ ಹೇಳ್ಬಿಟ್ಟಿದ್ದಾಳೆ. ತನ್ನ ನಿರ್ಧಾರನ ಕೂಡ ತಿಳಿಸ್ಬಿಡ್ತಾಳೆ. ಅದೇ ರೀತಿ ನೀವು ಖತರ್ನಾಕ್ ಲೇಡಿ ಅಂತ ಗೊತ್ತು, ಮನೇಲಿ ಬಂದು ಹೇಳಿದ್ರೆ ಯಾವ ರೀತಿ ತಿರುವು ತಗೊಂಡು ನನ್ನನ್ನೇ ಮುಳುಗಿಸ್ತೀರಾ ಅಂತ ಗೊತ್ತಿದೆ ಕತೆ ಕಟ್ಟೆ. ಅದಕ್ಕೋಸ್ಕರನೇ ಇಷ್ಟೆಲ್ಲ ಸೆಟಪ್ನ ರೆಡಿ ಮಾಡಿರೋದು, ನಿಮ್ಮ ಬಂಡವಾಳನ ಬಯಲು ಮಾಡೋದಕ್ಕೆ. ವೈಷ್ಣವ್ ಬರ್ತದಾಗೆ ನೀವು ಮಾಡಿರೋ ಎಲ್ಲ ಕರ್ಮ ಕಾಂಡನೂ ಕೂಡ ಹೇಳಬೇಕು ಅಂತ ಹೇಳಿರ್ತಾಳೆ. ಆದರೆ ಇದೆಲ್ಲವನ್ನ ಕೂಡ ಮುಚ್ಚಿಟ್ಟು ಜಸ್ಟ್ ಕೀರ್ತಿ ನಿನ್ನ ಮದುವೆ ಆಗಬೇಕು ಅಂತ ಇಷ್ಟೆಲ್ಲ ಮಾಡಿದಾಳೆ. ನಾನು ಹೇಳ್ತಿರೋದು ನಿಜ, ಕೀರ್ತಿ ಏನು ಸಾಮಾನ್ಯ ಅಲ್ಲ, ಅವಳು ಮೊದಲಾಗಿಲ್ಲ, ಅವಳು ತುಂಬಾ ಖತರ್ನಾಕು, ತುಂಬ ಬದಲಾಗಿದ್ದಾಳೆ. ಮೊದಲಿನ ಕೀರ್ತಿನೇ ಬೇರೆ, ಈಗಿನ ಕೀರ್ತಿನೇ ಬೇರೆ. ನಾನು ಹೇಳ್ತಿರೋದು ನಿಜ, ಪೊಲೀಸ್ ಅವರು ಬರ್ತಾರೆ ಅಂದ ತಕ್ಷಣ ಅವಳು ಹೋಗ್ಬಿಟ್ಲು ಹೆದರ್ಕೊಂಡು ಅಂತ ಕಾವೇರಿ ಹೇಳ್ತಾರೆ. ಆದರೆ ಇದನ್ನೆಲ್ಲ ನಂಬೋದು ಅಸಾಧ್ಯ ಆಗ್ತದೆ. ಮಂಟಪ ಎಲ್ಲ ಸಿದ್ಧಗೊಳಿಸಿ ಈ ರೀತಿ ಹೋಗ್ತಾರೆ ಕೀರ್ತಿಯವರು ಅಂದರೆ ಅವರು ಆ ಥರ ಹುಡುಗಿ ಅಲ್ಲ ಅಂತ ಲಕ್ಷ್ಮಿ ಹೇಳಿದ್ರೆ ಈ ಕಡೆ ವೈಷ್ಣವ್ ಕೂಡ ಹೌದು, ಕೀರ್ತಿ ಎಂದು ಯಾವುದೇ ರೌಡಿಗಳಿಗೂ ಪೊಲೀಸ್ ಅವ್ರಿಗೆ ಹೆದರ್ಕೊಂಡು ಓಡೋಗೋ ಹುಡುಗಿ ಅಲ್ಲ ಅಮ್ಮ ಅಂತ ಹೇಳ್ತಿದ್ದಾರೆ. ಇವಳು ಅನುಮಾನ ಪಡ್ಕೊಳ್ಳುತ್ತಲ್ದೆ ನನ್ನ ಮಗನ ತಲೆಯಲ್ಲೂ ಕೂಡ ಅನುಮಾನದ ಬೀಜನ ಬಿತ್ತುತ್ತಿದ್ದಾಳೆ, ಏನು ಮಾಡಲಿ ನಾನು ಅಂತ ಅನ್ಕೊಂಡಿದ್ದೆ. ಅಲ್ಲೇ ಮಹಾನ್ ನಟಿಯಾಗಿ ಅವತಾರ ತಾಳ್ಬಿಡ್ತಾರೆ ಕಾವೇರಿ. ಈ ಕಡೆ ಓಡ್ ಹೋಗಿದ್ದೆ, ಈ ಕಡೆ ಎದ್ರುಕೊಂಡ್ಬಿಡ್ತಾರೆ ಲಕ್ಷ್ಮೀ ವೈಷ್ಣವ್, ಎಲ್ಲಿಗಮ್ಮ ಹೋಗ್ತಿದ್ದಾರೆ ಅಂತ ಸರಿಯಾಗಿ ಅಲ್ಲಿ ಬಿದ್ದಿರೋ ಗನ್ನನ್ನು ಕೂಡ ಎತ್ಕೊಂಡು ಹಣೆಗೆ ಪಾಯಿಂಟ್ ಮಾಡ್ಕೊಂಡ್ಬಿಡ್ತಾರೆ. ಇದು ನೋಡ್ತಿದ್ದಾಗೆ ಗಾಬರಿ ಆಗ್ಬಿಡುತ್ತೆ ಇಬ್ರಿಗೂ ಕೂಡ, ಏನು ಮಾಡ್ಕೊತಿದ್ದಾರೆ ಅಮ್ಮ ಅಂತ, ಏನು ಮಾಡ್ತಿದ್ಯಾ ಅಮ್ಮ ಅಂದಾಗ ಇದೇ ಗನ್ನನ್ನು ಇಟ್ಕೊಂಡು ನಾನು ತಪ್ಪು ಮಾಡಿಬಿಟ್ಟೆ ಮಗನೇ ಇವತ್ತು ಅಂತ ಹೇಳಿ ಕುಸ್ತೋಗ್ಬಿಡ್ತಾರೆ. ಇವು ಸತ್ಯ ಹೇಳ್ಬಿಡ್ತಾರೇನೋ ಅಂತ ನಾವು ಅನ್ಕೋತೀವಿ, ಬಟ್ ಅಲ್ಲೂ ಕೂಡ ಮಹಾನ್ ನಟಿ ಮಹಾನ್ ನಾಟಕನೇ ಮಾಡ್ತಿದ್ದಾರೆ. ಅಲ್ಲಿ ಕೀರ್ತಿ ಹೋಗ್ತಾ ಇರಲಿಲ್ಲ, ಈ ಗನ್ ಇಟ್ಕೊಂಡು ನಾನೇ ಹೆದರಿಸ್ದೆ ಸಾಯಿಸ್ಬಿಡ್ತೀನಿ ಅಂತ. ಅದಾದ್ಮೇಲೆ ಅವಳು ಹೆದರ್ಕೊಂಡು ಹೋಗ್ಬಿಟ್ಟಿದ್ದು ಅಂತ ಹೇಳ್ತಿದ್ರೆ ಈ ಕಡೆ ಹೌದಮ್ಮ ಹಾಗಿದ್ರೆ ಗನ್ ಹೇಗೆ ಸಿಕ್ತು ನಿನಗೆ ಅಂತ ಕೇಳ್ತಿದ್ದಾರೆ. ಅದು ಪುಟ್ಟ ಇದನ್ನೆಲ್ಲ ಕೀರ್ತಿನೇ ತಂದಿರೋದು, ಅವಳು ಇದನ್ನೆಲ್ಲ ರೆಡಿ ಮಾಡಿಕೊಂಡು ನಮ್ಮನ್ನೆಲ್ಲ ನಿನ್ನ ಮದುವೆ ಆಗಬೇಕು ಅಂತ ಕರೆಸಿದ್ದು. ಈ ಗನ್ನನ್ನು ಕೂಡ ಪಾಯಿಂಟ್ ಮಾಡೆ ನನ್ನನ್ನು ಎಲ್ಲಾನು ಕೂಡ ಮದುವೆ ಲಗ್ನ ಪತ್ರಿಕೆ ಬರೆಯುವಾಗ ಮಾಡಿದ್ದು, ನಿನ್ನ ಮದುವೆ ಮಾಡ್ಕೋತೀನಿ ಅಂತ ಹೆದರಿಸಿ ಬೆದರಿಸಿ ಒಪ್ಸಿದ್ದು. ಇದು ಎಲ್ಲದನ್ನು ಕೂಡ ಈ ಗನ್ ಇಟ್ಕೊಂಡೇ ಮಾಡಿದ್ಲು. ಆದರೆ ಆ ಗನ್ನ ನಾನು ಹುಷಾರಾಗಿ ಕಿತ್ಕೊಂಡು ಅವಳು ಕಡೆ ಪಾಯಿಂಟ್ ಮಾಡಿ ಸುಟ್ಟು ಹಾಕ್ಬಿಡ್ತೇನೆ, ನೀನು ಇಲ್ಲಿಂದ ಹೋಗಲಿಲ್ಲ ಅಂತ ಹೆದರಿಸ್ಬಿಟ್ಟೆ. ಪ್ರಥಮವಾಗಿ ಜೀವ ಬೆದರಿಕೆ ಹಾಕ್ಬಿಟ್ಟೆ, ನಾನು ನನ್ನ ಬದುಕಲ್ಲಿ ಎಂಥ ಮಹಾ ತಪ್ಪು ಮಾಡಿಬಿಟ್ಟೆ ಅಂತ ಎಂತಹ ನಾಟಕ ಮಾಡ್ತಿದ್ದಾರೆ ಅಂದರೆ ಇವರ ನಾಟಕಕ್ಕೆ ಮಗ ಬಲಿ ಆಗ್ಬೋದು, ಆದರೆ ಲಕ್ಷ್ಮಿ ಬಲಿಯಾಗೋಕೆ ಸಾಧ್ಯವೇ ಇಲ್ಲ. ಈ ಕಡೆ ಲಕ್ಷ್ಮಿಗೆ ಯಾವ್ದನ್ನ ಕೂಡ ನಂಬೋಕೆ ಆಗ್ತಿಲ್ಲ ಅಂತಲೇ ಪದೇ ಪದೇ ಹೇಳ್ತಿದ್ರೆ, ಇದೇ ರೀತಿ ನಾನು ಕೀರ್ತಿನ ನಂಬಿದ್ದೆ, ತ್ಯಾಗ ಮಾಡಿದ್ಲು ನನ್ನ ಮಗಂಗೆ ಅಂತ ಅವಳ ಬಗ್ಗೆ ನನಗೆ ಅಭಿಮಾನ ಇತ್ತು. ಹಾಗಾಗಿ ಯಾವಾಗಲೂ ಕೂಡ ಅವಳ ಪರ ಬ್ಯಾಟಿಂಗ್ ಮಾಡ್ತಿದ್ದೆ. ಆದರೆ ಅವಳು ಮೊದಲೇನಾಗಲ್ಲ. ಇವಾಗ ನಂಗೆ ಅವಳು ಏನು ಅಂತ ಅರ್ಥ ಆಗ್ತದೆ. ತನಗೆ ಬೇಕು ಅನ್ನೋದನ್ನ ಸಾಧಿಸ್ಕೋಬೇಕು ಅಂದರೆ ಏನು ಬೇಕಿದ್ರೂ ಮಾಡೋಕೆ ರೆಡಿ ಆಗಿರ್ತಾಳೆ. ನಾನು ಮಾಡಿದ ತಪ್ಪನ್ನೇ ನೀನು ಮಾಡಬೇಡ ಲಕ್ಷ್ಮಿ, ಅವಳು ಇನ್ನೋಸೆನ್ಸ್ ಆಗಿ ನಾಟಕ ಆಡ್ತಿದ್ದಾಳೆ, ನಮ್ಮ ಇನ್ನೋಸೆನ್ಸ್ನ ನಿನ್ನ ಇನ್ನೋಸೆನ್ಸ್ನ ಯೂಸ್ ಮಾಡ್ಕೋತಿದ್ದಾಳೆ ಅಂತ ಹೇಳ್ತಿದ್ರೆ, ಇಲ್ಲ ಅವರು ಅಂಥವ್ರಲ್ಲ, ನಾನು ಮೂರು ಜನ ಕೂಡ ಮಾತಾಡೋಣ ಅಂತ ದೇವಸ್ಥಾನದಲ್ಲಿ ಭೇಟಿಯಾಗೋದು ಅಂದಾಗ ಅವರು ಕೂಡ ವೈಷ್ಣವ್ ಏನೇ ನಿರ್ಧಾರ ಮಾಡಿದ್ರು ಅದಕ್ಕೆ ನಾನು ಬದ್ಧವಾಗಿರ್ತೀನಿ ಅಂತ ಹೇಳಿದ್ರೆ ಹೊರತು ಅವರು ವೈಷ್ಣವ್ ಬೇಕು ಅನ್ನೋದು ಅವರ ಮನಸ್ಸಲ್ಲೂ ಕೂಡ ಇರಲಿಲ್ಲ. ನನಗೆ ಅವ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನನಗೆ ನಿಮ್ಮ ಮಾತುಗಳನ್ನು ನಂಬೋಕೆ ಆಗ್ತಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ, ಹಾಗಿದ್ರೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ, ನಾನು ನಿಜ ಹೇಳ್ತಿದ್ದೀನಿ ಪುಟ್ಟ ಅಂತ ಹೇಳ್ತಿದ್ದಾಗೆ ಆ ಒಬ್ಬರು ಸನ್ಯಾಸಿಯಲ್ಲಿ ನೋಡ್ತಿರ್ತಕ್ಕಂಥ ಹುಚ್ಚ ಸನ್ಯಾಸಿ ಅನಾಮಿಕ ವ್ಯಕ್ತಿ ಅಲ್ಲಿ ಪ್ರತ್ಯಕ್ಷವಾಗೇ ಬಿಡ್ತಾರೆ. ದುಪ್ಪನೆ ಬಂದಿದ್ದೆ, ಈಕೆನೆ ಎಲ್ಲ ಮಾಡಿದ್ದು, ಇವಳೇ ಮಾಡಿದ್ದು, ಇವಳೇ ಮಾಡಿದ್ದು ಅಂತ ಬೊಟ್ಟು ಮಾಡಿ ತೋರಿಸ್ತಿದ್ರೆ ಲಕ್ಷ್ಮೀ ವೈಷ್ಣವ್ ಅಂತೂ ಹೆದ್ರು ಬಿಡ್ತಾರೆ ವ್ಯಕ್ತಿನ ನೋಡಿ. ಎಲ್ಲದಕ್ಕಿಂತ ಭಯ ಶುರುವಾಗೋದು ಕಾವೇರಿಗೆ. Because Kaveri ಅವರು ಗೊತ್ತಿತ್ತು ಈ ವ್ಯಕ್ತಿ ಅದನ್ನು ನನ್ನ ಮತ್ತೆ ಕೀರ್ತಿ ಮಾತನಾಡೋದನ್ನ ನೋಡ್ತಿದ್ದಾನೆ ಅಂತ. ಆದರೆ ಹುಚ್ಚ ಅಂತ ಹೇಳಿ ಅವರು ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ರು. ಅಯ್ಯೋ ನಾನು ಇವನು ಹುಚ್ಚ ಅಂತ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಿಬಿಟ್ಟೆ, ಆದರೆ ಈಗ ಇವನೇ ಬಂದು ಎಲ್ಲ ವಿಷಯ ಹೇಳ್ತಿದ್ದಾನಲ್ಲ, ಏನು ಮಾಡಲಿ ಅಂತ ಅನ್ಕೋಬೇಕು. ಅಷ್ಟರಲ್ಲಿ ಈ ವ್ಯಕ್ತಿನ ಎಲ್ಲ ಕೂಡ ಮಾಡಿದ್ದು ಅಂತ ಕತ್ತನೆ ಹಿಸ್ಕೋಕೆ ಮುಂದಾಗ್ಬಿಡ್ತಾರೆ. ಆ ವ್ಯಕ್ತಿ ತಕ್ಷಣ ವೈಷ್ಣವ್ ಹುಚ್ಚನ್ನ ಕೆಡವತ್ತಿದ್ದಾಗೆ ಕೆಡವಿದ್ರು ಕೂಡ ಹಾಗನೆ ದೊಪ್ಪನೆ ಹಾಗೆ ಕುತ್ಕೊಂಡ್ಬಿಡ್ತಾರೆ. ಅವ್ರಿಗೆ ಏನೋ ಒಂದು ಶಕ್ತಿ ಇದೆ ಅಂತಾನೆ ಹೇಳ್ಬೋದು. ಸನ್ಯಾಸಿ ಆಗಿದ್ರು ಕೂಡ ಏನೋ ಒಂದು ದೇವರ ಮಹಿಮೆ ಇರೋ ರೀತಿ ಕಾಣಿಸ್ತಿದ್ದಾರೆ. ಜೊತೆಗೆ ಹುಚ್ಚಿನ ಮಾತನ್ನ ನಂಬೇಡ, ಆ ಕೀರ್ತಿ ಹಣೆಗೆ ನಾನು ಎದುರಿಸ್ದೆ ಅಲ್ವಾ, ಒಟ್ಟೋಗ್ಬಿಡು ಇಲ್ಲಿಂದ ಅಂತ ಅದನ್ನೇ ನೋಡಿದೆ ಈ ವ್ಯಕ್ತಿ ಈ ರೀತಿ ಮಾತಾಡ್ತಿದ್ದಾನೆ ಅಂತ ಕತೆನೇ ಕಟ್ತಿದ್ದಾರೆ ಕಾವೇರಿ. ಆದರೆ ವ್ಯಕ್ತಿ ಕೂಡ ಅದನ್ನ ಯಾವುದನ್ನು ಕೂಡ ಮನ್ಸಿಗೆ ಹಾಕೊಳ್ದೆ ತಕ್ಷಣ ಆ ಕಡೆ ಬೆಟ್ಟದ ಹತ್ರ ಹೋಗಿದೆ. ಕೈಗಳನ್ನ ನೀಡಿ ಇಟ್ಕೊಳ್ಳಿ ಕೈನ, ನನ್ನನ್ನು ಕಾಪಾಡಿ ಕಾಪಾಡಿ ಇಟ್ಕೊಳ್ಳಿ, ನನ್ನನ್ನು ಎತ್ತಿ ಎತ್ತಿ ಅಂತ ಹೇಳಿದನ್ನು ಎಲ್ಲವನ್ನ ಕೂಡ ಎನಾಕ್ಟ್ ಮಾಡಿ ತೋರಿಸ್ತಿದ್ದಾರೆ. ಇದೆಲ್ಲವನ್ನ ಕೂಡ ನೋಡುತ್ತಾ ಲಕ್ಷ್ಮಿಗೆ ಏನೋ ಹೇಳೋಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನಿಸ್ತದೆ. ಇವ್ರ ಮಾತನ್ನ ನಂಬೇಡಿ, ಬನ್ನಿ ಹೋಗೋಣ, ಈ ಹುಚ್ಚಿನ ಕೈಗೆ ಯಾಕೆ ಸಿಕ್ಕಾಕೋಬೇಕು ಅಂತ ವೈಷ್ಣವ್ ಮತ್ತೆ ಲಕ್ಷ್ಮಿನ ಎಳ್ಕೊಂಡು ಹೋಗೋಕೆ ಕಾವೇರಿ ಮುಂದಾಗ್ತಿದ್ರೆ, ಈ ಕಡೆ ವೈಷ್ಣವ್ ಕೂಡ ಅಮ್ಮನ ಮಾತಿಗೆ ಹೋಗ್ಬಿಟ್ಟು ಹೌದು ಈ ಹುಚ್ಚಿನ ಮಾತನ್ನ ಏನು ನಂಬೋದು, ತಲೆ ಕೆಟ್ಟೋಗುತ್ತೆ ಬನ್ನಿ ಅಂತಂದ್ರೆ ಇಲ್ಲ, ಅವ್ರು ಏನೋ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ ಅಂತಾನೆ ಹೇಳ್ತಿದ್ದಾರೆ. ಮತ್ತೆ ಈ ಕಡೆ ಬಂದು ಕೂತ್ಕೊಂಡಿದ್ದೆ, ಕೈನ ಇಟ್ಕೊಳ್ಳಿ ಇಟ್ಕೊಳ್ಳಿ, ನನ್ನನ್ನು ಕಾಪಾಡಿ ಕಾಪಾಡಿ ಅಂತಾನೆ ಹೇಳ್ತಿದ್ದಾರೆ. ಇದೆಲ್ಲವನ್ನ ಕೂಡ ನೋಡ್ತಾ ಇದ್ರೆ ಲಕ್ಷ್ಮಿಗ ವ್ಯಕ್ತಿ ಏನೋ ಹೇಳ್ತಿದ್ದಾನೆ ಅನ್ನೋ ಸೂಚನೆ ಸಿಗ್ತಾ ಇದೆ. ಆದರೆ ಆ ಕಡೆ ಕೀರ್ತಿ ಮಾತ್ರ ಒಂದು ಸಣ್ಣ ಕೊಂಬೆ ಇಟ್ಕೊಂಡು ತನ್ನ ಜೀವನ ಜೊತೆ ಹೋರಾಟವನ್ನ ನಡೆಸ್ತಾ ಇದ್ದಾಳೆ. ಈ ಕಡೆ ಜೀವನ್ ಮರಣ ಹೋರಾಟ ನಡೆಸ್ತಿದ್ದಾಳೆ ಅಂತ ಹೇಳ್ಬೋದು. ತುಂಬಾನೇ ಪೆಟ್ಟಾಗಿದೆ, ರಕ್ತ ಸುರಿತದ, ಆದರೂ ಕೂಡ ತನ್ನ ಆತ್ಮವಿಶ್ವಾಸನ ಬಿಡದೆ ತಾನು ಬದುಕಲೇಬೇಕು, ಕಾವೇರಿ ಆಂಟಿ ಮುಖವಾಡನ ವೈಷ್ಣು ಮುಂದೆ ಕಳ್ಚಿಡ್ಲೇಬೇಕು ಅನ್ನೋ ಒಂದು ಮನಸ್ಸಲ್ಲಿ ಇರ್ತಕ್ಕಂಥ ಒಂದು ಆ ಛಲ ಇಂದು ಕೂಡ ಕೀರ್ತಿ ಅಷ್ಟು ಕಷ್ಟ ಆದರೂ ಕೂಡ ಒಂದು ಕೊಂಬೆನ ಇಟ್ಕೊಂಡು ತನ್ನ ಜೀವನ್ ಮರಣ ಹೋರಾಟವನ್ನ ನಡೆಸ್ತಿದ್ದಾಳೆ. ಜೊತೆಗೆ ಕಾಪಾಡಿ ಅಂತ ಕೂಗ್ತಿದ್ದಾಳೆ. ಆದರೆ ಇದು ಯಾವುದು ಕೂಡ ಲಕ್ಷ್ಮಿಗಾಗ್ಲಿ ಅಥವಾ ವೈಷ್ಣವ್ಗಾಗ್ಲಿ ಕೇಳಿಸ್ತಾ ಇಲ್ಲ. ತದನಂತರ ಈ ಕಡೆ ಲಕ್ಷ್ಮಿನ ವೈಷ್ಣವ್ ಕರ್ಕೊಂಡು ಹೋಗ್ತಿದ್ದಾನೆ, ಬನ್ನಿ ಹೋಗೋಣ ಅಂತ ಹೇಳಿ. ಆದರೂ ಕೂಡ ಇಲ್ಲಿ ಲಕ್ಷ್ಮಿ ಆ ವ್ಯಕ್ತಿನೇ ನೋಡ್ತಿದ್ದಾಳೆ. ವ್ಯಕ್ತಿ ಹೇಳೋಕೆ ಟ್ರೈ ಮಾಡ್ತಿರೋದು ಅವಳಿಗೆ ಅರ್ಥ ಆಗ್ತದೆ. ಅದಕ್ಕೋಸ್ಕರನೇ ಇಲ್ಲಿ ಲಕ್ಷ್ಮಿ ವೈಷ್ಣವಿಂದ ಕೈ ಬಿಡಿಸ್ಕೊಂಡಿದ್ದೆ ಆ ವ್ಯಕ್ತಿ ಹತ್ರ ಓಡ್ ಬರ್ತಿದ್ದಾಳೆ, ಬೆಟ್ಟದ ತುದಿಗೆ ಹೋಗ್ತಿದ್ದಾಳೆ. Because ಆ ಬೆಟ್ಟದ ತುದಿ ಹತ್ರ ಹೋಗಿದ್ದೆ ಆ ವ್ಯಕ್ತಿ ಕೈಗಳನ್ನ ನೀಡಿ ಕಾಪಾಡಿ ಕಾಪಾಡಿ ಅಂದಿದ್ದು ಏನೋ ಸೂಚನೆ ಮಾಡ್ತಿದ್ದಾರೆ, ಎಲ್ಲೋ ಏನೋ ಇರಬೇಕು ಅನ್ಕೊಂಡಿದ್ದೆ. ಆ ಬೆಟ್ಟದ ಹತ್ರ ಓಡ್ತಾ ಇದ್ರೆ ಅಲ್ಲೇ ಬನ್ನಿ ಅಲ್ಲೇ ಬನ್ನಿ ಅಂತ ಹೇಳಿ ಆ ವ್ಯಕ್ತಿ ಕೂಡ ಲಕ್ಷ್ಮಿನ ಕರ್ಕೊಂಡು ಬೆಟ್ಟದ ತುದಿ ಹತ್ರ ಹೋಗ್ತಿದ್ರೆ ಇಲ್ಲಿ ವೈಷ್ಣವ್ ಕೂಡ ಎಲ್ಲೋ ಹುಡ್ತಿದ್ರ, ಲಕ್ಷ್ಮಿ ಅವರೇ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳಿ ಅವನು ಕೂಡ ಓಡ್ತಿದ್ದಾನೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿಗೆ ಓಡೋಕ್ಕೂ ಕೂಡ ಆಗ್ತಿಲ್ಲ. Because ಅವಳಿಗೆ ರಕ್ತ ಬರ್ತಿದೆ, ಗಾಯ ಮಾಸಿಲ್ಲ, ಇನ್ನೂ ಕೂಡ ಅಲ್ಲಿ ರಕ್ತ ಬರ್ತದೆ, ತುಂಬ ನೋವಾಗ್ತದೆ. ಅಂತ ನೋವಲ್ಲೂ ಕೂಡ ಏನೋ ಇರಬೇಕು ಅನ್ಕೊಂಡಿದ್ದೆ, ಬೆಟ್ಟದ ತುದಿಗೆ ಓಡಿ ಬಂದೇ ಬಿಟ್ಲು ಲಕ್ಷ್ಮಿ. ಹಾಗಿದ್ರೆ ಆ ಒಂದು ಕೊಂಬೆಲಿ ನೇತಾಡ್ತಿರ್ತಕ್ಕಂಥ ಕೀರ್ತಿನ ನೋಡೇ ದಂಗ ಆಗ್ಬಿಡ್ತಾಳ ಲಕ್ಷ್ಮಿ. ಫೈನಲಿ ಲಕ್ಷ್ಮಿ ಮತ್ತೆ ವೈಷ್ಣವ್ ಕಣ್ಗೆ ಕೀರ್ತಿ ಬಿದ್ದೇ ಬೀಳ್ತಾಳ. ಬಿದ್ದಿದ್ದ ತಡ ಇಲ್ಲಿ ಕೀರ್ತಿ ಅವರಿದ್ದಾರೆ ಅಂತ ಹೇಳಿ ಲಕ್ಷ್ಮಿ ಕೀರ್ತಿ ಇಬ್ರು ಕೂಡ ಸೇರ್ಕೊಂಡು ಕೀರ್ತಿನ ಕಾಪಾಡ್ಬಿಡ್ತಾರ. ಇಲ್ಲಿ ಕಾವೇರಿ ಅವ್ರ ಕತೆ ಮುಗೀತು. ಈ ಕಡೆ ಇದನ್ನೆಲ್ಲ ನೋಡಿದೆ ದಂಗಾಗೋದು ಗ್ಯಾರಂಟಿ. ಅಥವಾ ಇಲ್ಲಿ ಲಕ್ಷ್ಮಿ ಕಣ್ಗೆ ಕೀರ್ತಿ ಬೀಳೋದೇ ಇಲ್ವಾ, ವೈಷ್ಣವ್ ಕರ್ಕೊಂಡು ಹೋಗ್ಬಿಡ್ತಾನೆ. ತದನಂತರ ಆ ಹುಚ್ಚು ಸನ್ಯಾಸಿನೇ ಇಲ್ಲಿ ಕೀರ್ತಿನ ಕಾಪಾಡಿ ಇಬ್ರು ಕೂಡ ಸೇರ್ಕೊಂಡು ಕಾವೇರಿಯ ಮುಖವಾಡನ ಬಟಾಬೈಲ್ ಮಾಡಬೇಕು ಅಂತ ಸ್ಕೆಚ್ ಹಾಕೋತಾರ. ಅಥವಾ ಇಲ್ಲಿ ಲಕ್ಷ್ಮಿ ಕೀರ್ತಿನೇ ಕಾವೇರಿಯ ಲಕ್ಷ್ಮಿ ಕೀರ್ತಿನ ಕಾಪಾಡಿದ್ರು, ಲಕ್ಷ್ಮಿ ವೈಷ್ಣವ್ ಮತ್ತೆ ಲಕ್ಷ್ಮಿನೇ ಕೀರ್ತಿನ ಕಾಪಾಡಿದ್ರು ಒಂದು ಪಕ್ಷದಲ್ಲಿ ಕಾವೇರಿಯ ಮುಖವಾಡನ ಕಳ್ಸೋಕೆ ಕೀರ್ತಿ ಮುಂದಾಗೋದಿಲ್ವಾ? ಏನಾಗುತ್ತೆ? ಇನ್ನ ಸಮಯ ಸಂದರ್ಭ ನೋಡಿ ಕಾವೇರಿ ಮುಖವಾಡ ಕಳ್ಸೋಕೆ ಮುಂದಾಗ್ತಾಳ ಕೀರ್ತಿ? ಏನಾಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮಾಡಿ.